ಬಜೆಟ್ನಲ್ಲಿ ಕರ್ನಾಟಕವನ್ನ ಕಡೆಗಣಿಸಿದ್ದಾರೆ ಅನ್ನೋದೇ ಈಗ ಕಾಂಗ್ರೆಸ್ ನಾಯಕರು ಮತ್ತು ಸಂಸದರ ಕೆಂಗಣ್ಣಿಗೆ ಗುರಿಯಾಗಿರುವುದು. ಯಾಕಂದ್ರೆ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಸಾವಿರಾರು ಕೋಟಿ ಅನುದಾನವನ್ನ ಈ ಬಜೆಟ್ನಲ್ಲಿ ಕೊಟ್ಟಿರೋದು, ಕರ್ನಾಟಕಕ್ಕೆ ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಿ ಅಂತ ಈಗ ಕಾಂಗ್ರೆಸ್ನ ಸಂಸದರು ಮತ್ತು ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸಂಸದ Shreyas Patel ಕೂಡ ಕಿಡಿಕಾರಿದ್ದಾರೆ. ಯಾಕೆ ಕರ್ನಾಟಕಕ್ಕೆ ಈ ಅನ್ಯಾಯ? ಇದು ಕೇಂದ್ರದ ಬಜೆಟ್ ಅಲ್ಲ, ಇದು ಆಂಧ್ರ ಮತ್ತು ಬಿಹಾರದ ಬಜೆಟ್. ಸಾವಿರಾರು ಕೋಟಿ ಆ ರಾಜ್ಯಗಳಿಗೆ ಹರಿದುಕೊಂಡು ಹೋಗಿದೆ. ಹಾಗಾದ್ರೆ ಕರ್ನಾಟಕದ ಕಡೆ ಯಾಕೆ ಗಮನ ಕೊಟ್ಟಿಲ್ಲ? ಇಲ್ಲಿಯ ಬಿಜೆಪಿ ಮತ್ತು ಜೆಡಿಎಸ್ನ ಸಂಸದರು ಯಾಕೆ ಹೆಚ್ಚು ಸೌಲಭ್ಯಗಳನ್ನ ತರುವಲ್ಲಿ ಪ್ರಯತ್ನ ಪಟ್ಟಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
ಲೋಕಸಭೆಯ ಮೊದಲನೇ ಒಂದು ಬಜೆಟ್ 24-25ನೇ ಸಾಲಿನ ಬಜೆಟ್ ಅನ್ನ ವಿತ್ತ ಸಚಿವರು ಇವತ್ತು ಮಂಡಿಸಿದ್ದಾರೆ. ಕನಿಷ್ಠ ಪಕ್ಷ ಕರ್ನಾಟಕ ಅಂತಾನು ಹೇಳಲಿಕ್ಕೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಬಯಸಿಲ್ಲ. ಯಾಕಂತ ಹೇಳಿದ್ರೆ ಈಗ ಬಜೆಟ್ ನಮ್ಮ ಮೇಲ್ನೋಟಕ್ಕೆ ನೋಡಿದ್ರೆ ಇದು ಆಂಧ್ರ ಮತ್ತೆ ಬಿಹಾರ್ ಬಜೆಟ್ ಆಗ್ತದೆ. ಯಾಕಂತ ಹೇಳಿದ್ರೆ ಆಂಧ್ರದಕ್ಕೆ ಸುಮಾರು 15,000 ಕೋಟಿಯನ್ನ ಕೊಟ್ಟಿದ್ದಾರೆ ಆಂಧ್ರ ಕ್ಯಾಪಿಟಲ್ ಸಿಟಿಗೋಸ್ಕರ. ಇನ್ನ ಬಿಹಾರ್ಗೆ 26,000 ಕೋಟಿ ತನಕ ಬಿಹಾರ್ಗೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಕರ್ನಾಟಕಕ್ಕೆ ನೆರೆ ಪರಿಹಾರಕ್ಕಾಗಿರ್ಬೋದು, ಇಲ್ಲ ಅತಿವೃಷ್ಟಿ ಅನಾವೃಷ್ಟಿ ಪರಿಹಾರಕ್ಕಾಗಿರ್ಬೋದು, ಒಂದೇ ರೂಪಾಯಿ ಸಹ ಕೊಡದೇ ಇರುವಂತಹ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ 17+2 ಜನ ಏನು ಲೋಕಸಭೆಗೆ NDA ಮೈತ್ರಿಕೂಟದಲ್ಲಿದ್ದಾರೆ. ಖಂಡಿತವಾಗಿಯೂ ಅವ್ರು ಏನ್ ಕೆಲಸ ಮಾಡಿದ್ದಾರೆ ಅಂತ ನಾನು ಈ ಮಾಧ್ಯಮ ಮುಖಾಂತರ ಕೇಳಬೇಕಾಗ್ತದೆ. ಯಾಕಂತ ಹೇಳಿದ್ರೆ 19 ಜನ ಸಂಸದರನ್ನ ಇಟ್ಕೊಂಡು 5 ಜನ ವಿತ್ತ ಸಚಿವರು ನಮ್ಮ ರಾಜ್ಯದಿಂದ ಆಯ್ಕೆಯಾಗಿ ರಾಜ್ಯಸಭೆಗೆ ಹೋಗಿದ್ದಾರೆ. ಅವರು ಸಹ ನಮ್ಮ ರಾಜ್ಯದವರ ಸೇರಿ 5 ಜನ ಕೇಂದ್ರ ಸಚಿವರು ಏನ್ ಮಾಡಿದ್ದಾರೆ ಅನ್ನೋದು ನಾನು ಇವತ್ತು ಮಾಧ್ಯಮ ಮುಖಾಂತರ ಕೇಳಬೇಕು. ಯಾಕಂತ ಹೇಳಿದ್ರೆ ಜನರ ಬೆಟ್ಟದಷ್ಟು ನಿರೀಕ್ಷೆ ನಮ್ಮ ಕರ್ನಾಟಕ ರಾಜ್ಯದ ಜನತೆಗಿತ್ತು. ಖಂಡಿತವಾಗಿಯೂ ಕನಿಷ್ಠ ಪಕ್ಷ ಒಂದೇ ಒಂದು ಯೋಜನೆ, ಗುರುತರಾದ ಯೋಜನೆಯನ್ನ ಈ ಬಾರಿ ಕೇಂದ್ರ ಸರ್ಕಾರದವರು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿಲ್ಲ. ಜೊತೆಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಂಸದರ ಸಭೆಯನ್ನ ಏನು ದೆಹಲಿಯಲ್ಲಿ ಒಂದು ಲೀಲಾ ಪ್ಯಾಲೇಸ್ ನಲ್ಲಿ ಕರೆದಿ ಅವತ್ತು ನಾವೆಲ್ಲ ಮನವಿಯನ್ನು ಮಾಡಿದ್ರು, ಪಕ್ಷಾತೀತವಾಗಿ ಮುಂಜೆ ಚುನಾವಣೆ ಮುಗ್ದಿದೆ, ನಾವು ಪಕ್ಷಾತೀತವಾಗಿ ಹೋಗೋಣ ಅಂತ. ರಾಜ್ಯದಲ್ಲಿ ಎಷ್ಟು ಬಾಕಿ ಇರುವಂತಹ ಯೋಜನೆಗಳ ಬಗ್ಗೆ ಸವಿರವಾಗಿ ವಿತ್ತ ಸಚಿವರಿಗೆ ವಿವರಿಸಿದ್ರು. ಅದನ್ನು ಸಹ ಮನದಂಡೆ ಅವತ್ತು ಅಷ್ಟು ಮನದಂಡರು ಸಹ ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯನ ಗುರುತಿಸುವಂತಹ ಕೆಲಸವನ್ನ ವಿಫಲ ಮಾಡಿದೆ ನಮ್ಮ ಕೇಂದ್ರ ಸರ್ಕಾರ. ನೀರಸ ಬಜೆಟ್ ಏನಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.